ಅದೇ ರೀತಿಯಾಗಿ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿಕೊಂಡಂಥ ಮಾನ್ಯ ನಮ್ಮ ನಿಮ್ಮ ನೆಚ್ಚಿನ ಶಾಸಕರಾದಂಥ ಜಿ ಎಂ.
ತಾಲೂಕು ಆಡಳಿತ ವತಿಯಿಂದ ಸವಿತಾ ಮಹರ್ಷಿಗಳ ಜಯಂತಿ ಆಚರಣೆ. ಮೌನಿನಗರದಲ್ಲಿ ತಾಲೂಕು ಆಡಳಿತ ಹಾಗೂ ತಾಲೂಕು ಸವಿತಾ ಸಮಾಜದ ವತಿಯಿಂದ ಏರ್ಪಡಿಸಿದ ಸವಿತಾ ಮಹರ್ಷಿ ಜಯಂತಿ ಕಾರ್ಯಕ್ರಮದ ಅಂಗವಾಗಿ ಬಸವ ವೃತ್ತದಿಂದ ತಹಸೀಲ್ ಕಚೇರಿಯವರೆಗೆ ಭಾವಚಿತ್ರದೊಂದಿಗೆ ಮೆರವಣಿಗೆ ಜಾಥಾವನ್ನು ನಡೆಸಲಾಯಿತು. ಬಸವ ವೃತ್ತದಲ್ಲಿ ಸವಿತಾ ಸಮಾಜದ ಬಾಂಧವರೊಂದಿಗೆ ಶಾಸಕರು ಜಿ ಹಂಪಯ್ಯ ನಾಯಕರ ಅನುಪಸ್ಥಿತಿಯಲ್ಲಿ ಅವರ ಪುತ್ರ ಶಿವರಾಜ್ ನಾಯಕ್ ವಕೀಲರು ಮತ್ತು ಗ್ರೇಡ್ 2 ತಹಸೀಲ್ದಾರ್ ಅಬ್ದುಲ್ ವಾಹಿದ್, ಪುರಸಭೆ ಮಾಜಿ ಅಧ್ಯಕ್ಷರಾದ ಸೈಯದ್ ನಜರುದ್ದೀನ್ ಖಾದ್ರಿ ಹಾಗೂ ಪುರಸಭೆ ಸದಸ್ಯರು ಮತ್ತು ರಾಜಕೀಯ ಗಣ್ಯರು, ಮಾಜಿ ಶಾಸಕರಾದ ರಾಜಾ ವೆಂಕಟಪ್ಪ ನಾಯಕ್, ಬಿಜೆಪಿ ತಾಲೂಕು ಅಧ್ಯಕ್ಷರಾದ ಜೆ ಸುಧಾಕರ್, ಎಂ ಪ್ರವೀಣ್ ಕುಮಾರ್ ಸೇರಿದಂತೆ ಇನ್ನಿತರರು ಸವಿತಾ ಮಹರ್ಷಿಗಳ ಭಾವಚಿತ್ರಕ್ಕೆ ಮಾಲಾರ್ಪಣೆ ನೆರವೇರಿಸಿ ಮೆರವಣಿಗೆ ಜಾಥಾದಲ್ಲಿ ಭಾಗಿಯಾದರು. ನಂತರ ತಹಸೀಲ್ ಕಚೇರಿಯಲ್ಲಿ ವೇದಿಕೆ ಕಾರ್ಯಕ್ರಮವನ್ನು ಶಾಸಕರು ಜಿ ಹಂಪನಾಯಕ್ ಅವರ ಪುತ್ರ ಶಿವರಾಜ್ ನಾಯಕ್ ವಕೀಲರು ಸಸಿಗೆ ನೀರು ಹಾಕುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಸವಿತಾ ಸಮಾಜವು ಶ್ರಮಿಕ ಸಮುದಾಯ. ಸಾವಿರಾರು ವರ್ಷಗಳಿಂದ ಸಾಕಷ್ಟು ಕಷ್ಟಗಳಿಂದ ಸಮಾಜದಲ್ಲಿ ಕ್ಷೌರಿಕ ವೃತ್ತಿಯಲ್ಲಿ ಮುಂದುವರಿಯುತ್ತಾ ಸಾಗುತ್ತಿದ್ದಾರೆ. ಗುರುಗಳ ಹಾದಿಯಲ್ಲಿ ಸಾಗಿ ಆಚಾರ ವಿಚಾರ ಮೈಗೂಡಿಸಿಕೊಂಡರೆ ಸಮಾಜದಲ್ಲಿ ಸತ್ಪ್ರಜೆಗಳಾಗಬಹುದು. ಸವಿತಾ ಸಮಾಜ ಎಲ್ಲ ವರ್ಗದ ಜನರಿಗೂ ಯಾವುದೇ ತಾರತಮ್ಯವಿಲ್ಲದೆ ಸೇವೆ ನೀಡುತ್ತಿದೆ. ಹಾಗಾಗಿ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಹಾಗೂ ಆರ್ಥಿಕವಾಗಿ ಈ ಸಮುದಾಯ ಸದೃಢವಾಗಬೇಕಿದೆ. ಸವಿತಾ ಸಮಾಜ ಶುಭ ಕಾರ್ಯಗಳಿಗೆ ಮುಂದಿರುತ್ತದೆ. ಆದರೆ ಸಮುದಾಯವನ್ನು ಸಮಾಜದ ಮುಖ್ಯವಾಹಿನಿಗೆ ಬರಲು ಸರ್ಕಾರದ ಯೋಜನೆಗಳ ಪ್ರಯೋಜನ ಪಡೆಯಬೇಕು ಎಂದು ತಿಳಿಸಿದರು.
ಜಯಂತ್ಯೋತ್ಸವವನ್ನು ಆಚರಿಸಿಕೊಳ್ಳುತ್ತಿರುವುದು ಕರ್ನಾಟಕ ಸರ್ಕಾರ ತಾಲೂಕು ಮಾನ್ವಿ ಆಡಳಿತ ವತಿಯಿಂದ ಹಮ್ಮಿಕೊಂಡು ತುಂಬ ಸಂತೋಷದಾಯಕ. ಸವಿತಾ ಮಹರ್ಷಿಗಳ ಒಂದು ಭಾವಚಿತ್ರವನ್ನು ಬಸವ ಸರ್ಕಲ್ನಿಂದ ತಹಸೀಲ್ ಆಫೀಸ್ವರೆಗೆ ಅದ್ಧೂರಿಯಾಗಿ ಡೊಳ್ಳು ಬಾಜಿ ಭಜಂತ್ರಿಗಳಿಂದ ಶಿಸ್ತುಬದ್ಧವಾಗಿ ಒಂದು ಅಭಿಮಾನಿಗಳಿಂದ ಮೆರವಣಿಗೆ ಮಾಡುತ್ತಾ ಬಂದಿದ್ದು ತುಂಬ ಸಂತೋಷದಾಯಕ. ಏಕೆಂದರೆ ಸವಿತಾ ಸಮಾಜದ ಬಾಂಧವರು ಭಾಳಷ್ಟು ಕಷ್ಟಜೀವಿಗಳು, ಅತ್ಯಂತ ಹಿಂದುಳಿದ ಒಂದು ಜನಾಂಗ. ರಾಜಕೀಯವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಸಮಾಜದಲ್ಲೇ ಅತ್ಯಂತ ಹಿಂದುಳಿದ ಸಮಾಜ. ಹೀಗಾಗಿ ತಾವೆಲ್ಲರೂ ಕೂಡ ಇಂಥ ಒಂದು ಕಠಿಣ ಪರಿಸ್ಥಿತಿಯಲ್ಲಿದ್ದರೂ ಕೂಡ ತಮ್ಮದೇ ಆಗ್ತಕ್ಕಂಥ ಒಂದು ಸೇವೆಯನ್ನು, ವೃತ್ತಿ ಸೇವೆಯನ್ನು ಮುಂದುವರಿಸುತ್ತಾ ಕಷ್ಟಪಡುತ್ತಾ ತಾವೆಲ್ಲ ಕೂಡ ತಮ್ಮ ತಮ್ಮ ಮಕ್ಕಳನ್ನು ಹೆಚ್ಚಿನ ವಿದ್ಯಾಭ್ಯಾಸ ಕೊಡಿಸುತ್ತಾ ಮುಂದುವರಿಬೇಕೆಂದು ಈ ಸಂದರ್ಭದಲ್ಲಿ ಹೇಳಲು ಇಚ್ಛೆ ಬಯಸುತ್ತೇನೆ. ಏಕೆಂದರೆ ಇಂದಿನ ಒಂದು ಅತ್ಯಂತ ಕಾಂಪಿಟೇಷನ್ ಯುಗ ಇದು, ಸ್ಪರ್ಧಾತ್ಮಕ ಯುಗ. ಅತ್ಯಂತ ಚಿಕ್ಕ ಸಮಾಜ ಆದರೂ ಕೂಡ ನಿಮ್ಗೆ ಇತಿಹಾಸ ಭಾಳಷ್ಟು ಸಾವಿರಾರು ವರ್ಷಗಳಿಂದ ಕೂಡ ಇದೆ. ತೈತ್ರ ಯುಗ, ದ್ವಾಪರ ಯುಗ, ಕಲಿಯುಗ, ಹಲವಾರು ವರ್ಷಗಳಲ್ಲೂ ಕೂಡ ನೀವು ಪರಂಪರೆಯಾಗಿ ಸಾವಿರಾರು ವರ್ಷಗಳಿಂದ ಕೂಡ ಇರ್ತಕ್ಕಂಥ ಒಂದು ಸಮಾಜ. ಹೀಗಾಗಿ ಸವಿತಾ ಒಂದು ಮಹಾರಾಜರ ಸವಿಸ್ತಾರವಾಗಿ ನಾವು ಹೇಳೋದಕ್ಕಿಂತ ನಮ್ಮ ಭಾಷಣಕಾರರಾಗಿ ಬಂದಿದ್ದಾರೆ ಸರ್, ಸವಿಸ್ತಾರವಾಗಿ ಹೇಳ್ತಾರೆ. ನಾವೇ ಎಲ್ಲ ಹೇಳಿದ್ರಲ್ಲೇ ಇದರಲ್ಲ ಅಂತ ಹೇಳುತ್ತಾ, ಸವಿತಾ ಸಮಾಜ ಕೂಡ ಆ ಶಿವನ ಒಂದು ಕಣ್ಣೀರಿನಿಂದ ಜನಿಸಿ ಈ ಭೂಲೋಕಕ್ಕೆ ಅವತರಿಸಿದರು ಅಂತೇಳಿ ಪುರಾಣಗಳು ಎಲ್ಲ ಇತಿಹಾಸದಿಂದ ನಾವು ತಿಳಿದು ಬರುತ್ತದೆ. ಹೀಗಾಗಿ ಅನಾದ ಕಾಲದಿಂದಲೂ ಕೂಡ ನೀವು ಕ್ಷೌರಿಕ ವೃತ್ತಿಯಲ್ಲಿ ಒಂದು ನಿಷ್ಠತೆಯಿಂದ ಮಾಡುತ್ತಾ ನಿಮ್ಮ ಪರಂಪರೆಯನ್ನು ಉಳಿಸ್ಕೊಂಡು ಬಂದಿದ್ದೀರಿ. ಅದೇ ರೀತಿಯಾಗಿ ಮಂಗಳಕರ ಒಂದು ಕೆಲಸಗಳು ಕೂಡ ತಾವೇ ಕೂಡ ನೀವು ಬಂದರೆ ಅದು ಶುಭಕರ ಆಗ್ತದೆ. ಹೀಗಾಗಿ ನಿಮ್ಮ ವೃತ್ತಿಯಲ್ಲಿ ಕೂಡ ಇದ್ದರೂ ಕೂಡ ನೀವು ಹಿಂದಿನ ಕಾಲದಲ್ಲಿ ನೀವು ವೈದ್ಯ ಖಾಸಗಿ ಒಂದು ವೈದ್ಯ ರೀತಿಯಲ್ಲಾಗಿ ನೀವು ಆ ಪರಂಪರೆ ಭಾರತ ಇತಿಹಾಸದಲ್ಲಿ ನೋಡ್ತಾ ಬಂದ್ವಿ. ಹೀಗಾಗಿ ನಿಮ್ಮದು ಕಾಯಕ ಜೀವ ಹಿಂಗೆ ಮುಂದುವರಲಿ. ಇತ್ತೀಚಿನ ದಿನಗಳಲ್ಲಿ ಕೂಡ ತಮ್ಮ ಎಲ್ಲ ಮಕ್ಕಳಿಗನ್ನ ವಿದ್ಯಾಭ್ಯಾಸಕ್ಕೆ ಹೆಚ್ಚಿನ ರೀತಿಯಿಂದ ಒತ್ತು ಕೊಡ್ರಿ. ಎಲ್ಲ ನಿಮ್ಮ ಮಕ್ಕಳು ಡಾಕ್ಟ್ರು, ಇಂಜಿನಿಯರಿಂಗು ಇವೆಲ್ಲ ಪದವಿಗಳನ್ನು ಸಿಗಲಿ. ಗೌರ್ಮೆಂಟ್ ಇರ್ತಕ್ಕಂಥ ಎಲ್ಲ ಅನುದಾನಗಳನ್ನು ಸೌಲಭ್ಯ ಉಪಯೋಗಿಸಿಕೊಳ್ಳ್ರಿ ಅಂತ ಹೇಳುತ್ತಾ ಎರಡು ಮಾತುಗಳು ಮುಗಿಸಿದ್ದೀನಿ. ಜೈ ಹಿಂದ್, ಜೈ ಸವಿತಾ.
ನಂತರ ಟಿಎಪಿಸಿಎಂಎಸ್ನ ಅಧ್ಯಕ್ಷರಾದ ತಿಮ್ಮಾರೆಡ್ಡಿ ಗೌಡ ಭೋಗವತಿಯವರು ಮಾತನಾಡಿ, ಮಹರ್ಷಿಗಳು ಸವಿತಾ ಮಹರ್ಷಿಗಳು ಪೌರಾಣಿಕ ವ್ಯಕ್ತಿ. ಸವಿತಾ ಮಹರ್ಷಿಗಳು ಶಿವನ ಬಲಗಣ್ಣಿನಿಂದ ಜನಿಸಿದವರು ಎಂದು ಇತಿಹಾಸಗಳಲ್ಲಿ ತಿಳಿದು ಬರುತ್ತದೆ. ದೇವಾನುದೇವತೆಗಳಿಗೆ ಕ್ಷೌರಿಕ ಸೇವೆ ನೀಡುತ್ತಾ ಯಜ್ಞ ಯಾಗಗಳಲ್ಲಿ ವಿದ್ಯೆಯಲ್ಲಿ ಪರಿಣಿತರಿದ್ದರು. ಅಪಾರ ಜ್ಞಾನ ಭಂಡಾರ ಹೊಂದಿದ ಸವಿತಾ ಮಹರ್ಷಿಗಳು ನಾಲ್ಕನೇ ವೇದವಾದ ಸಾಮವೇದ ಕೃತಿಯನ್ನ ರಚಿಸಿದ್ದಾರೆ. ಇವರ ಮಗಳಾದ ಗಾಯತ್ರಿ ದೇವಿ ಶ್ರೇಷ್ಠ ಮಂತ್ರವಾದ ಗಾಯತ್ರಿ ಮಂತ್ರವನ್ನು ರಚಿಸಿದ್ದಾರೆ. ಕ್ಷೌರಿಕ ಸಮಾಜವು ಅವರ ಆದರ್ಶಗಳನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ರಾಜಕೀಯವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಇತರೆ ಸಮಾಜಗಳಂತೆ ಮುಂದೆ ಬರಬೇಕು ಎಂದು ಕಿವಿಮಾತು ಹೇಳಿದರು.
ವ್ಯಕ್ತಿಯೇ ನಮ್ಮ ಸವಿತಾ ಮಹರ್ಷಿ ಇತಿಹಾಸದಲ್ಲಿ ಇರ್ತಕ್ಕಂಥದ್ದು. ಈ ಇತಿಹಾಸ ಏನು ಹೇಳ್ತದಂದ್ರೆ, ಅವರು ದೇವಾನು ದೇವತೆಗಳಿಗೆ ಕ್ಷೌರಿಕ ಉದ್ಯಮವನ್ನು ಮಾಡ್ತಕ್ಕಂಥ ಬಂತಕ್ಕಂಥ ಸಮಾಜ ಇದು. ಆ ದೇವಾನು ದೇವತೆಗಳಿಗೆ ಆಗಿನ ಕಾಲದಿಂದಲೂ ಕೂಡ ಇತಿಹಾಸದಲ್ಲಿ ಮಹರ್ಷಿಗಳು ತಮ್ಮ ಕಾಯಕವನ್ನು ಮಾಡ್ಕೊಂತ ಬಂದಿರತಕ್ಕಂಥ ವ್ಯಕ್ತಿಗಳು. ಹಾಗೂ ಬಹಳಷ್ಟು ಇತಿಹಾಸ ಆದದು. ಅವರ ಸುಮ್ಮನೆ ಕ್ಷೌರಿಕರಂತಕ್ಕಂಥದ್ದು ಒಂದು ಭಾಗವಾದರೆ, ಯಜ್ಞಗಳನ್ನು ಮಾಡ್ತಕ್ಕಂಥದ್ದು, ಬುದ್ಧಿವಂತರು, ವಿದ್ಯೆಯನ್ನು ಕಲ್ತಿರ್ತಕ್ಕಂಥ ಮಹರ್ಷಿಗಳವರು ಸವಿತಾ ಮಹರ್ಷಿಗಳು. ಹೀಗಾಗಿ ಅಂತ ಮಹಾನ್ ವ್ಯಕ್ತಿಯ ಇತಿಹಾಸವನ್ನ ನಮ್ಮ ಈ ವಿವರವಾಗಿ ಹೇಳಲಿಕ್ಕೆ ಇವತ್ತು ಬಂದಿದ್ದಾರೆ. ಅವರೆಲ್ಲ ವಿವರವಾಗಿ ಹೇಳ್ತಾರೆ. ಆದರೆ ಈ ಸಮಾಜ ಇವತ್ತು ಪುರಾಣ ಕಾಲದಿಂದ ಕೂಡ ಬಂದಿರತಕ್ಕಂಥ ಸಮಾಜ. ಇವತ್ತು ಅವರ ಅನೇಕ ಕಷ್ಟನ ಜೀವದಲ್ಲಿ ಪಡ್ತಕ್ಕಂಥ ವ್ಯಕ್ತಿಗಳು ಇವತ್ತು ಆ ಸಮಾಜ ಇನ್ನೂ ಮುಂದುವರಿಬೇಕು ಶೈಕ್ಷಣಿಕವಾಗಿ, ಆರ್ಥಿಕವಾಗಿ.
ನಂತರ ಶ್ರೀನಿವಾಸ್ ನಾಗಲ್ದಿನ್ನಿಯವರು ಸವಿತಾ ಮಹರ್ಷಿಗಳ ಜಯಂತಿ ಹಿನ್ನೆಲೆ ಉಪನ್ಯಾಸ ನೀಡಿದರು. ಜಯಂತಿ ಹಿನ್ನೆಲೆ ಸಮಾಜದ ಮಹಿಳೆಯರಿಗೆ ವಿವಿಧ ಆಟೋಟಗಳು ಏರ್ಪಡಿಸಲಾಗಿತ್ತು. ಈ ವೇದಿಕೆಯಲ್ಲಿ ಬಹುಮಾನವನ್ನು ನೀಡಲಾಯಿತು. ವೇದಿಕೆ ಅಧ್ಯಕ್ಷತೆ ವಹಿಸಿ ಗ್ರೇಡ್ 2 ತಹಸೀಲ್ದಾರ್ ಅಬ್ದುಲ್ ವಾಹಿದ್ ಅವರು ಮಾತನಾಡಿದರು. ಈ ಕಾರ್ಯಕ್ರಮದ ವೇದಿಕೆಯಲ್ಲಿ ಪುರಸಭೆ ಮುಖ್ಯ ಅಧಿಕಾರಿ ಪರಶುರಾಮ್ ದೇವಮಾನೆ, ಪುರಸಭೆ ಅಧ್ಯಕ್ಷರಾದ ಡಿ ಲಕ್ಷ್ಮೀ ವೀರೇಶ್, ಶಿವರಾಜ್ ನಾಯ್ಕ್ ವಕೀಲರು, ಸವಿತಾ ಸಮಾಜದ ತಾಲೂಕು ಅಧ್ಯಕ್ಷರಾದ ರಾಘವೇಂದ್ರ ಉಂದ್ಯಾಳ್, ತಿಮ್ಮಾರೆಡ್ಡಿ ಗೌಡ ಭೋಗವತಿ, ಕಾಂಗ್ರೆಸ್ ಮುಖಂಡರಾದ ರಾಜಾ ಸುಭಾಷ್ ಚಂದ್ರ ನಾಯ್ಕ್, ಸರ್ಕಾರಿ ನೌಕರರ ಸಂಘದ ತಾಲೂಕು ಅಧ್ಯಕ್ಷರಾದ ಸುರೇಶ್ ಕುರುಡಿ, ಸತೀಶ್, ರಂಗಪ್ಪ ಸೇರಿದಂತೆ ಬಾಗಯ್ಯ ನಾಯ್ಕ್ ಇನ್ನಿತರರು ಇದ್ದರು.
ಕಾಡ್ತಾ ಇದ್ರು, ಈ ಸಾರಿ ಸವಿತಾ ಮಹರ್ಷಿ ಜಯಂತಿಗೆ ಉಪನ್ಯಾಸಕರು ನಮಗೆ ಬರಬೇಕಂತ. ನಮ್ಮ ರಾಘವೇಂದ್ರ ಉಂದೇಲವರು ಸಹ ನಮ್ಮಲ್ಲಿ ಯಾರು ಉಪನ್ಯಾಸ ಮಾಡೋರಿಲ್ಲ, ದಯವಿಟ್ಟು ಕ್ಯಾನ್ಸಲ್ ಮಾಡಿ ನಮ್ಮ ಮಾನವೀಯ ಬರ್ರಿ ಅಂತ ಭಾಳಷ್ಟು ರಿಕ್ವೆಸ್ಟ್ ಮಾಡಿದ ನನಗೆ ನಾನು ಅಲ್ಲಿ ಕ್ಯಾನ್ಸಲ್ ಮಾಡಿ ಮೊನ್ನೆ ರಾತ್ರಿ ನನಗೆ ಅವ್ರಿಗೆ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದೀನಿ. ಯಾಕೆಂದರೆ ಅದು ಕಾರ್ಡು, ಇನ್ವಿಟೇಷನ್ ಕಾರ್ಡ್ಗಳು ಪ್ರಿಂಟ್ ಮಾಡೋಕ್ಕಾಗಿಲ್ಲ. ನನ್ನ ಸಲುವಾಗಿ ಅದು ನಿಧಾನ ಆಗಿದೆ, ಅದು ಆಗಿಲ್ಲ, ದಯವಿಟ್ಟು ಕ್ಷಮಿಸಬೇಕು. ಈಗ ಸವಿತಾ ಮಹರ್ಷಿ ಜಯಂತಿ ಬಗ್ಗೆ ಈಗ ಎರಡು ವರ್ಷ ನಾನು ಉಪನ್ಯಾಸ ನೀಡಿದ್ದೇನೆ. ಈಗ ಅವ್ರ ಬಗ್ಗೆ ಸ್ವಲ್ಪ ಮಟ್ಟಿಗೆ ನಾನು ಹೇಳ್ತೇನೆ. ದೇವಲೋಕದಲ್ಲಿ ಎಲ್ಲ ದೇವಗಣಗಳು, ತ್ರಿಮೂರ್ತಿಗಳಾದ ಬ್ರಹ್ಮ, ವಿಷ್ಣು, ಶಿವ ಇವರು ಮೂವರು ಸೇರಿ ಒಂದು ಹೋಮ ಹವನ ಮಾಡ್ತಿರ್ತಾರೆ. ಆ ಹೋಮ ಹವನದಲ್ಲಿ ಶಿವನ ಮುಖ ತುಂಬ ಗಡ್ಡ ಬೆಳೆದಿರ್ತದೆ. ಒಂದು ಬೆಂಕಿ ಕಿಡಿ ಹಾರಿ ಆ ಗಡ್ಡಕ್ಕೆ ಬೆಂಕಿ ಹತ್ತುತ್ತದೆ. ಆ ಬೆಂಕಿಗೆ ಹತ್ತಿದಾಗ ಆ ಮುಖ ಅಶುಚಿ ಆಗ್ತದೆ. ಬೆಂಕಿ ಕೂದಲನ್ನು ಸುಟ್ಟಿದಾಗ ಮುಖ ನೋಡೋಕ್ಕೆ ಆ ಚಂದವಾಗಿ ಕಾಣಂಗಿಲ್ಲ. ಪಾರ್ವತಿ ದೇವಿ ಏನು ಮಾಡ್ತಾರೆ, ಸನ್ನಿಯಿಂದ, ಕಣ್ಣು ಸನ್ನಿಯಿಂದ ನಿನ್ನ ಮುಖ ಅಶುಚಿ ಆಗಿದೆ, ಸ್ವಚ್ಛವಾಗಿ ಮಾಡ್ಕೊ ಅಂದಾಗ ಶಿವನ ಆಲೋಚನೆ ಮಾಡಿ ತಾನು ಒಂದು ಶಕ್ತಿಯಿಂದ ಶಿವನ ಬಲಗಣ್ಣನಿಂದ ಒಬ್ಬ ಮಹರ್ಷಿಯನ್ನು ಪ್ರಕಟಿಸುತ್ತಾನೆ. ಆತ ಎಲ್ಲ ಚೌರಿಕೆ ವೃತ್ತಿಗೆ ಸಂಬಂಧಪಟ್ಟಂಥ ಆ ಪರಿಕರಗಳನ್ನು ತೆಗೆದುಕೊಂಡು ಪ್ರಕಟವಾಗ್ತಾನೆ ಶಿವನ ಮುಂದೆ. ಆತ ಶಿವನಿಗೆ ಕ್ಷೌರ ಮಾಡಿ ಆತನ ಮುಖ ಸುಂದರವಾಗಿ ಮಾಡಿರುವುದಕ್ಕೆ ಶಿವನು ಸಂತೋಷಪಟ್ಟು ಮತ್ತೆ ಒಂದು ವಾದ್ಯಕಾರ ಒಂದು ಪರಿಕರಗಳನ್ನು ಕೊಡ್ತಾನೆ. ಅದಕ್ಕೆ ನೀನು ಮುಂದೆ ದೇವಲೋಕ ಮತ್ತು ಭೂಲೋಕದಲ್ಲಿ ನಿನ್ನ ಭಾಳಷ್ಟು ಕೆಲಸ ಇದೆ, ಸಮಾಜ ಸೇವೆ ಇದೆ. ಈ ಪರಿಕರಗಳು ಹಾಗೂ ವಾದ್ಯಕಾರ ಸಲಕರಣೆಗಳು ತಗೊಂಡು ನೀವು ಭೂಲೋಕದಲ್ಲಿ ಹೋಗಿ ಸಮಾಜ ಸೇವೆ ಮಾಡಬೇಕಂತ ಆಶೀರ್ವಾದ ಮಾಡ್ತಾನೆ. ಅದೇ ವೇಳೆಯಲ್ಲಿ ಬ್ರಹ್ಮದೇವನು ನೀನು ಇನ್ನೊಂದು ಸೇವೆ ಮಾಡಬೇಕು, ಜನರಿಗೆ ನಾಟಿ ವಹಿಸಿದ್ದ ಆಯುರ್ವೇದಿಕ್ ಕೆಲಸಗಳನ್ನು ಮುಂದುವರಿಸಬೇಕು, ನಿನ್ನ ಕೈಯಲ್ಲಿ ಆಗುತ್ತೆ ಅದು ಸಮಾಜ ಸೇವೆ ಅಂತ ಅವರು ಆ ಆಯುರ್ವೇದಿಕ ಒಂದು ದೇವರೊಂದು ವರದಾನ ಕೊಡ್ತಾನೆ. ಆ್ಯಕ್ಚುಲಿ ನಮಗೆ ಮೂರು ವರಗಳು ಕೊಟ್ಟಿರ್ತದೆ ದೇವರುಗಳು. ಒಂದು ಚೌರಿಕೂರ್ತಿ, ಒಂದು ಸಂಗೀತ ಕ್ಷೇತ್ರ, ಒಂದು ವೈದ್ಯ ಕ್ಷೇತ್ರ. ಚೌರಿ ಕ್ಷೇತ್ರ ಮುಖ ಚೌರ ಮಾಡೋದು, ಸಂಗೀತ ಅಥವಾ ಬ್ಯಾಂಡ್ ಅಥವಾ ನಾದಸ್ವರ ಕ್ಷೇತ್ರ ಅಂದರೆ ನಾವು ಬ್ಯಾಂಡ್ ಬಾರಿಸೋದು, ನಾದಸ್ವರದು, ಶುಭ ಅಶುಭ ಕಾರ್ಯಗಳು ದೇವತಾ ಗುಡಿಗಳಲ್ಲಿ, ದೇವಸ್ಥಾನಗಳಲ್ಲಿ ಅವರ ಕಾರ್ಯ ಇರ್ತದೆ. ಅದೇ ನಾಟಿ ಔಷಧಿ ಆಯುರ್ವೇದ ಜನರಿಗೆ ಅವರ ಜ್ವರ ಬಂದರೆ, ಹುಣ್ಣು ಆಗಿದ್ರೆ, ಮೊದಲ ಕಾಲದಲ್ಲಿ ಭಾಳ ಹುಣ್ಣುಗಳು, ಅದು ನಾರುಗಳು, ಅದು ಏನಾರು ಭಾಳ ಆಗ್ತಿದ್ದು, ನಮ್ಮ ಅವಶ್ಯಕತೆ ಇತ್ತು. ಹಾಗೆಯೇ ಹೆಣ್ಣು ಮಕ್ಕಳಿಗೆ ಡೆಲಿವರಿ ಟೈಮಿಗೆ ಅವರ ಅವಶ್ಯಕತೆ ನಮ್ಮದೇ ಇತ್ತು. ಸೂಲ್ಗಿತ್ತಿ ಅಂತ ಹಿಂದಕ್ಕೆ ಹೇಳ್ತಿದ್ರು. ನಮ್ಮವರೇ ಎಲ್ಲ ಭಾಗಗಳಲ್ಲಿ ಸೂಲ್ಗಿತ್ತಿ ಕೆಲಸ ಮಾಡಿದ್ರು ಹೆಣ್ಮಕ್ಳು. ಈಗ ಅವಾರ್ಡ್ ಕೊಡ್ತಾ ಇದ್ದಾರೆ. ಈಗ ನಮ್ಮ ಜನ ಯಾರೂ ಇಲ್ಲ ಅವಾರ್ಡ್ ತೊಗೊಳಕ್ಕೆ, ಎಲ್ಲ ಸತ್ತು ಹೋಗಿದ್ದಾರೆ. ಬೇರೆ ಜನರು ಸೂಲ್ಗಿತ್ತು ಮಾಡಿ ಆ ಅವಾರ್ಡ್ಗಳನ್ನ ಅವ್ರು ತೊಗೊತಿದ್ದಾರೆ. ಅದು ನಮ್ಮ ದುರ್ದೈವ. ಯಾಕಂದರೆ ಈಗ ಎಲ್ಲ ಕಡೆ ಈಗ ನಾವು ಗುಲ್ಬರ್ಗ, ಬೀದರ್, ಬಿಜಾಪುರಕ್ಕೆ ಹೋದ್ರೆ ಇನ್ನು ಅವ್ರ ಸರ್ನೇಮ್ಗಳಿದೆ. ಹಕೀಮ್ ಅಂತಿದೆ, ವೈದ್ಯ ಅಂತಿದೆ. ಕೆಲವು ಕಡೆ ಗುಲ್ಬರ್ಗದಲ್ಲಿ ಇನ್ನು ಹಕೀಮ್ ಕೆಲಸ ಮಾಡ್ತಾ ಇದ್ದಾರೆ. ಹೈದರಾಬಾದ್ ಕಡೆಗಳೆಲ್ಲ ಹಕೀಮ್ರಂತ ಭಾಳ ಜನ ಇದ್ದಾರೆ, ಆಯುರ್ವೇದಿಕ ಕೆಲಸ ಮಾಡ್ತಾರೆ. ಒಂದು ಉದಾಹರಣೆ ಹೇಳ್ತೀನಿ ಸರ್. ನಮ್ಮ ಮೇಲೆ ಅವ್ನಿಗೇನು ಪನಿಷ್ಮೆಂಟ್ ಕೊಡಲ್ಲ, ಅವನು ಮೂಗು ಕತ್ತರಿಸಿಬಿಡ್ತಾನೆ. ಮೂಗು ಕತ್ತರಿಸ್ಬಿಟ್ಟು ಕಳಿಸ್ಬಿಡ್ತಾನೆ. ಅವನು ಗಡಿಪಾರು ಮಾಡ್ತಾನೆ. ಅದು ಗಡಿಪಾರಿ ಮಾಡ್ತಾ ಮೈಸೂರು ಸಂಸ್ಥಾನದಿಂದ ಬರ್ತಾ ಬರ್ತಾ ಮಹಾರಾಷ್ಟ್ರ ಬಾರ್ಡ್ರ್ ಬೆಳಗಾಂ ಕಡೆ ಬರ್ತಾನೆ. ಅಲ್ಲಿ ನಮ್ಮ ಪ್ರೆಸೆಂಟ್ ಇದರಲ್ಲಿ ಮಲ್ಟಿ ನ್ಯಾಷನಲ್ ಕಂಪನಿಗಳು ನಮ್ಮನ್ನು ಸರ್ವನಾಶ ಮಾಡಕ್ಕೆ ಬಂದಿದ್ದೇವೆ. ನಾವು ಏನೋ ಸಣ್ಣ ಕುಟೀರಗಳಲ್ಲಿ ಇಟ್ಕೊಂಡು ನಮಗೆ ಯೋಗ್ಯತೆ ತಕ್ಕಂತೆ ನಾವು ನಮ್ಮ ವೃತ್ತಿಯನ್ನು ಮಾಡ್ತಿದ್ವಿ. ಅದರ ಮೇಲೂ ಕಣ್ಣು ಹಾಕಿ ಮಲ್ಟಿನ್ಯಾಷನಲ್ಗಳು ದೊಡ್ಡ ದೊಡ್ಡ ಮಟ್ಟದಲ್ಲಿ ಅಂಗಡಿಗಳನ್ನು ತೋರಿಸಿ ಸಲೂನ್ ಯಾವ ಹೆಸರುಗಳು ಕೊಟ್ಟು ನಮ್ಮ ವೃತ್ತಿಗೆ ಧಕ್ಕೆ ತಂದಿದ್ದಾರೆ. ಆದರೆ ಸರ್ಕಾರವು ಇದ್ರ ಬಗ್ಗೆ ಯಾರೂ ಆಲೋಚನೆ ಮಾಡೋಂಗಿಲ್ಲ. ಬ್ರಿಟಿಷರು ಬಂದ ಮೇಲೆ ನಮ್ಮ ದೇಶಕ್ಕೆ ಸ್ವಲ್ಪ ಒಳ್ಳೆಯದಾಗಿದೆ, ಸ್ವಲ್ಪ ಕೆಟ್ಟದಾಗಿದೆ. ಆದರೆ ಕುಲವೃತ್ತಿಗಳಿಗೆ ಮಾತ್ರ ಭಾಳ ಕೆಟ್ಟದಾಗಿ ಅನುಭವ ಆಗಿದೆ ಸರ್. ಬ್ರಿಟಿಷರು ಯಾವಾಗ ನಮ್ಮ ದೇಶಕ್ಕೆ ಬಂದರು ಎಲ್ಲ ಕುಲವೃತ್ತಿಗಳಾದ ನೇಕಾರರು, ಕಂಬಾರರು, ಕುಂಬಾರರು, ಚೌರಿಕರು, ಮಡವಾಳರು, ಅಕ್ಕಸಾಲಿರು, ಈ ಎಲ್ಲ ಕುಲವೃತ್ತಿಗಳು ಕೆಲಸಗಳು ಕಡಿಮೆ ಆಗ್ತಾ ಹೋಗ್ತದೆ. ಇಂಡಸ್ಟ್ರಿಯಲಿಸ್ಟ್ ಆದಮೇಲೆ ನೇಕಾರರು ಹೋದರು, ಮತ್ತು ಕಂಬಾರ ಕುಂಬಾರ ಕಡೆ ಹೋಯಿತು. ಇಲ್ಲ, ಅವ್ರು ಯಾವಾಗ ನಮ್ಮ ದೇಶಕ್ಕೆ ಕಾಲಿಟ್ಟರು ಎಲ್ಲ ವೃತ್ತಿಗಳು ಮಾಯವಾದವು. ಏನೋ ಪುಣ್ಯ ಇದು, ಇದುವರೆಗೆ 75ನೇ ವರ್ಷ ಸ್ವಾತಂತ್ರ್ಯ ಬಂದಮೇಲೆ ನಾವು ಇನ್ನೂ ಉಳಿದೀವಿ ಅಂದರೆ ಪುಣ್ಯ ಅನ್ಕೋಬೇಕು. ಈಗ ಬಂದುಬಿಟ್ಟಿದೆ ಮಲ್ಟಿನ್ಯಾಷನಲ್ ಕಂಪ್ನಿಗಳು, ಅವು ಸರ್ವನಾಶ ಮಾಡ್ತಾರೆ. ಅದರಲ್ಲಿ ನಮ್ಮದು ತಪ್ಪಿದೆ. ಯಾಕೆಂದರೆ ನಾವು ಅಂಗಡಿಗಳು ಸ್ವಚ್ಛವಾಗಿ ಇಟ್ಕೊಳ್ಳೋದು ಕಲಿತೇ ಇಲ್ಲ. ನಾವು ರಾತ್ರಿ ಎಣ್ಣೆ ಹಾಕೋದು, ಮುಂಜಾನೆ ಅಂಗಡಿ ಬರೋದು, ಸ್ನಾನ ಮಾಡಲ್ಲ, ಮುಖ ತೊಳೆಯಂಗಿಲ್ಲ, ಗುಟ್ಕ ಹಾಕೋದು, ಅಲ್ಲೇ ಉಳೋದು, ವಾಸನೆ ಬರ್ತದೆ ಗಿರಾಕಿಗೆ, ಹಂಗೆ ಮಾಡ್ತಾರೆ. ಇದು ನಮ್ಮ ತಪ್ಪದು.
ಅದು ನಾವು ಮಾಡಿದ ತಪ್ಪನೇ. ಮಲ್ಟಿ ನ್ಯಾಷನಲ್ ಕಂಪನಿಗಳು ನಮ್ಮ ವೃತ್ತಿಯಲ್ಲಿ ಇಂಟರ್ಫೇರ್ ಆದವು. ಇಲ್ಲಾಂದರೆ ನಾವು ಸ್ವಚ್ಛವಾಗಿ ಇಟ್ಕೊಂಡಿದ್ರೆ ಯಾರು ಬೇರೆ ಜನರು ನಮ್ಮ ವೃತ್ತಿಗೆ ಬರ್ತಿರ್ಲಿಲ್ಲ. ಅದಕ್ಕೆ ಇನ್ನು ಮುಂದಾದರೂ ಎಲ್ಲ ಕುಟೀರಗಳು, ನಮ್ಮ ಸಲೂನ್ಗಳು ಸ್ವಚ್ಛವಾಗಿ ಇಟ್ಕೊಳ್ಬೇಕು, ಸ್ವಚ್ಛವಾಗಿ ಇರಬೇಕು, ಮಕ್ಕಳಿಗೆ ಹೆಚ್ಚಾಗಿ ವಿದ್ಯಾಭ್ಯಾಸ ಕೊಡಬೇಕು. ನಾನು ನವಂಬರ್ನಲ್ಲಿ ಒಂದು ಫಂಕ್ಷನ್ಗೆ ಹೋಗಿದ್ದೊಂದು ಕಾರ್ಯಕ್ರಮಕ್ಕೆ ವಿಜಯವಾಡಕ್ಕೆ ಸರ್. ವಿಜಯವಾಡದಲ್ಲಿ ನಮ್ಮಂಗೆ ಒಂದು ಧನ್ವಂತರಿ ಜಯಂತ್ಯೋತ್ಸವ ಮಾಡ್ತಾರೆ, ದೊಡ್ಡ ಮಟ್ಟದಲ್ಲಿ ಮಾಡ್ತಾರೆ. ಅಲ್ಲೊಂದು ಡಿಮ್ಯಾಂಡು, ನಾವು ಯಾಕೆ ನಮ್ಮ ಸರ್ಕಾರ ಈಗ ಧನ್ವಂತರಿ ಜಯಂತಿ ಸರ್ಕಾರ ಮಾಡಬೇಕಂತ ಏನು ಆದೇಶ ಆಗಿದೆ, ಅಲ್ಲಿ ಅವರು ಡಿಮ್ಯಾಂಡ್ ಇದೆ. ಆಂಧ್ರ ಪ್ರದೇಶದಲ್ಲಿ ಅದು ಎಲ್ಲ ರೆಡಿಯಾಗಿದೆ, ಫೈಲು ಚಂದ್ರಬಾಬು ನಾಯ್ಡು ಟೇಬಲ್ ಮೇಲೆ ಇದೆ ಅಂತ ಚರ್ಚೆ ಆಯ್ತಲ್ಲಿ. ನಾನು ಹೋಗಿ ಅಲ್ಲಿ ಅಟೆಂಡ್ ಮಾಡಿದೆ. ಅಲ್ಲಿ ನಾನು ಸರ್ ಎಲ್ಲ ನಮ್ಮ ಜನ ವೇದಿಕೆಯನ್ನು ಅಲಂಕರಿಸಿದ್ರು, ಜಾಸ್ತಿ ನಮ್ಮ ಜನನ ಕರೆದರು. Present DIG, retired SP, IAS, ಭಾಳ ಜನ ಅಧಿಕಾರಿಗಳು, ಬೇರೆ ಬೇರೆ ಡಿಪಾರ್ಟ್ಮೆಂಟ್ಗಳಂತೂ ಲೆಕ್ಕಿಲ್ಲದ ಅಧಿಕಾರಿಗಳಾಗಿದ್ದಾರೆ. ಯಾಕೆ ಆಗಿದ್ದಾರೆ ಅಂದರೆ ಅಲ್ಲಿ ಕ್ಯಾಟಗರಿ 1, ನಮ್ಮಲ್ಲಿ ಕ್ಯಾಟಗರಿ ಎ ಅಂತಾರೆ, ಅಲ್ಲಿ ಕ್ಯಾಟಗರಿ 1. ಕ್ಯಾಟಗರಿ 1 ಏನಂದರೆ ಈಕ್ವಲ್ ಟು SC ST ಏನು ಫೆಸಿಲಿಟಿ ಕೊಡ್ತಾರೆ ಆ ಫೆಸಿಲಿಟಿ ಅಲ್ಲಿ ಕೊಡ್ತಾರೆ. ಅದು ನಮ್ಮ ಡಿಮ್ಯಾಂಡ್ ಇದೆ ಸರ್. ಇಲ್ಲಿ ಕರ್ನಾಟಕದಲ್ಲಿ ಕೂಡ ಭಾಳ ವರ್ಷದಿಂದ ನಾವು ಕ್ಯಾಟಗರಿ 2A ಇಂದ ಕ್ಯಾಟಗರಿ 1 ಬರಬೇಕಂತ ಭಾಳ ಡಿಮ್ಯಾಂಡ್ ಇದೆ. ಸರ್ಕಾರವು ಯಾವುದೇ ಸರ್ಕಾರವು ನಮ್ಮ ಹೋಗುವ ಮನವಿಗೆ ಹೋಗೊಟ್ಟಿಲ್ಲ. ಆಮೇಲೆ ಜಾತಿ ನಿಂದನೆ ಒಂದು ಇದೆ ಸರ್. ಜಾತಿ ನಿಂದನೆ ಆಗಡಾಗಲೇ ನಮ್ಮನ್ನು ಜಾತಿ ನಿಂದನೆ ಮಾಡ್ತಾ ಹೋಗ್ತಾ ಹೋಗ್ತಾ ಯಾವನೋ ಹೋದ್ರು ಒಬ್ಬನ ಬೈತಾನೆ, ಏ ಅದೇ ಮತ್ತೆ ಮಾಡೋಕೆ ಬಂದಿದ್ದೇನು, ಕೆಲಸ ಮಾಡೋಕೆ ಬಂದಿದ್ದೀವಿ ಅಂತ. ಅನ್ನೇ ಸರಿ ಒರಳುಗಳು ಸರ್ ಇವು. ನಮ್ಮ ಘನ ಸರ್ಕಾರವು ಗೆಜೆಟ್ನಿಂದ ಅಜಾಮ ಪದವನ್ನು ತೆಗೆದಿದ್ದರೂ ಕೂಡ ಅದು ಕಾನೂನು ಚೌಕಟ್ಟಿನಲ್ಲಿ ಬಂದಿಲ್ಲ ಸರ್. ದಯವಿಟ್ಟು ತಾವುಗಳು ಕಾನೂನು ಚೌಕಟ್ಟಿನಲ್ಲಿ ತರೋದಕ್ಕೆ ಮಾನ್ಯ ಶಾಸಕರಾದ ಹಂಪಯ್ಯ ನಾಯಕ್ ಸಾಹೇಬರಲ್ಲಿ ವಿನಂತಿಸಿ ಈ ಒಂದು ಶಬ್ದವನ್ನು ಆದೇಶ ಮಾಡಿ ಅಟ್ರಾಸಿಟಿ ಆ್ಯಕ್ಟ್ನಲ್ಲಿ ತರೋದಕ್ಕೆ ನಮ್ಮ ಪರವಾಗಿ ತಾವುಗಳು ಬೇಡಿಕೊಳ್ಳುತ್ತೆ ಅಂತ ಹೇಳುತ್ತಾ ಈ ಒಂದು ನನಗೆ ಅವಕಾಶ ಕೊಟ್ಟಂಥ ನಮ್ಮ ಸಮಾಜ ಬಾಂಧವರಿಗೂ ನಮ್ಮ ಗಣ್ಯರಿಗೂ ನಮಸ್ಕಾರ ಅಂತ.
ಮುನಾರ ಅವರ ಉತ್ಪನ್ನ ಎನ್ಟೆಕ್ ಒಂದು ವಿಶಿಷ್ಟ ವೇಗವರ್ಧಕ ಪೋಷಕ. ಸ್ವಿಟ್ಜರ್ಲ್ಯಾಂಡ್, ಯುರೋಪ್ನಿಂದ ರೈತರಿಗಾಗಿ ತರಿಸಿದ ಉತ್ಪನ್ನ. ಇದರಲ್ಲಿ ಡಿಎಂಪಿಪಿ ತಂತ್ರಜ್ಞಾನ ಇರೋದ್ರಿಂದ ಸಸ್ಯಗಳಿಗೆ ಸಾರಜನಕವನ್ನು ವ್ಯರ್ಥವಾಗದಂತೆ ದೀರ್ಘಕಾಲದವರೆಗೆ ನೀಡುತ್ತದೆ. ಎನ್ಟೆಕ್ ಸಮರ್ಥವಾಗಿ ತಯಾರಾದ ಗೊಬ್ಬರ. ಬೇರೆ ಸಾರಜನಕದ ಗೊಬ್ಬರದ ಜೊತೆ ಎನ್ಟೆಕ್ ಬಳಸಿದರೆ ದೀರ್ಘ ಸಮಯದವರೆಗೆ ಸಸ್ಯಗಳಿಗೆ ಸಾರಜನಕದ ಪೂರೈಕೆಯಾಗುತ್ತದೆ. ಮುನಾರ ಅವರ ಎನ್ಟೆಕ್, ಎನ್ಟೆಕ್, ಎನ್ಟೆಕ್.